ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ವಿದ್ಯಾರ್ಥಿನಿಯರ ವಸತಿ ನಿಲಯಕ್ಕೆ ಬಸ್ ಸೌಕರ್ಯ ಕಲ್ಪಿಸಿಕೊಡಲು ವಾಲ್ಮೀಕಿ ಸಮುದಾಯದಿಂದ ಮನವಿ. ಸಾರ್ವಜನಿಕ ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ಅವ್ಯವಸ್ಥೆ ಸರಿಪಡಿಸಿ ಸಿಪಿಐಎಂಎಲ್ ಲಿಬರೇಷನ್ ಆಗ್ರಹ. ಅಲಬನೂರ್ ಗ್ರಾಮ ಪಂಚಾಯಿತಿಯಲ್ಲಿ ರೋಜ್ಗಾರ್ ದಿವಸ್ ಆಚರಣೆ. ದಿದ್ಗಿ ಗ್ರಾಮದಲ್ಲಿ ಸಮೃದ್ಧಿ ಕಟ್ಟಡ ಕಾರ್ಮಿಕರ ಸಂಘ ಅಸ್ತಿತ್ವಕ್ಕೆ ಶುಭ ಹಾರೈಸಿದ ಉಟಕನೂರು ಮಹಾಸ್ವಾಮಿಗಳು. ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಮಾರಾಟ ಮಾಡಿದ ನಾಲ್ವರ ಮೇಲೆ ಪ್ರಕರಣ ದಾಖಲು.
S news, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ನಗರದ ಶಿವಜ್ಯೋತಿ ನಗರದ ರೈಲ್ವೆ ಮಾರ್ಗವಾಗಿ ಬರುವ ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತರ ವಿದ್ಯಾರ್ಥಿನಿಯರಿಗೆ ಸಾರಿಗೆ ವ್ಯವಸ್ಥೆ ಕಲ್ಪಿಸುವಂತೆ ವಾಲ್ಮೀಕಿ ಸಮುದಾಯದ ಮುಖಂಡರಿಂದ ಬಸ್ ಡಿಪೋ ಮ್ಯಾನೇಜರ್ಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ನಗರದ ಹೊರವಲಯದಲ್ಲಿ ಇರುವ ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ನಿರ್ಮಿಸಲಾಗಿರುವ ವಿದ್ಯಾರ್ಥಿ ನಿಲಯಕ್ಕೆ ಬಸ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಸುಮಾರು ಐದು ಕಿಲೋಮೀಟರ್ ನಡೆದುಕೊಂಡೇ ಕಾಲೇಜಿಗೆ ಹೋಗಬೇಕಾಗಿದೆ. ವಾರ್ಡ್ ನಂಬರ್ ಹತ್ತೊಂಬತ್ತರ ಶಿವಜ್ಯೋತಿ ನಗರದಲ್ಲಿರುವ ವಸತಿ ನಿಲಯದಲ್ಲಿ ಎರಡು ನೂರ ಇಪ್ಪತ್ತೆಂಟು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳು, ಎಪ್ಪತ್ತೈದು ಅಲ್ಪಸಂಖ್ಯಾತ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡುತ್ತಿದ್ದು, ಈ ವಸತಿ ನಿಲಯಗಳು ನಿರ್ಜನ ಪ್ರದೇಶದಲ್ಲಿರುವ ಕಾರಣ ವಸತಿ ನಿಲಯದಿಂದ ಕುಷ್ಟಗಿ ರಸ್ತೆಯಲ್ಲಿರುವ ಸರ್ಕಾರಿ ಮಹಾವಿದ್ಯಾಲಯಕ್ಕೆ ಐದು ಕಿಲೋಮೀಟರ್ ದೂರ ವಿದ್ಯಾರ್ಥಿನಿಯರು ಪ್ರತಿನಿತ್ಯವೂ ನಡೆದುಕೊಂಡೇ ಹೋಗುತ್ತಿದ್ದಾರೆ. ಕಾಲೇಜಿಗೆ ತೆರಳಲು ವಿದ್ಯಾರ್ಥಿಗಳಿಗೆ ಬಸ್ ಸೌಕರ್ಯ ಕಲ್ಪಿಸಿಕೊಡುವ ಬಗ್ಗೆ ಸಾರಿಗೆ ನಿಗಮದ ಘಟಕ ನಿಯಂತ್ರಣಾಧಿಕಾರಿಗಳನ್ನು ಭೇಟಿ ಮಾಡಿ ಈಗಾಗಲೇ ಮನವಿ ಪತ್ರ ಸಲ್ಲಿಸಿದ್ದರೂ ಕೂಡ ಗಮನಹರಿಸಿಲ್ಲ. ಕೂಡಲೇ ಸಾರಿಗೆ ನಿಗಮದ ಅಧಿಕಾರಿಗಳು ಪರಿಶೀಲಿಸಿ ಬಸ್ ಸಂಚಾರ ಸೌಕರ್ಯ ಕಲ್ಪಿಸಿಕೊಡಬೇಕು. ಒಂದು ವೇಳೆ ಯಾವುದೇ ಅಹಿತಕರ ಘಟನೆ ಜರುಗಿದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ನೇರ ಹೊಣೆಗಾರರು. ಈ ಮನವಿಗೆ ಸ್ಪಂದಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿನಿಯರ ಜೊತೆಗೆ ಸಾರಿಗೆ ಇಲಾಖೆ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿಶ್ವನಾಥ್ ಎಚ್ ನಾಯಕ್ ಗೋನ್ವಾರ್, ಕುಪೇಂದ್ರ ನಾಯಕ್ ಹೆಡಗಿನಾಳ್, ವೆಂಕಟೇಶ್ ನಾಯಕ್ ಪುತ್ತಲ್ದಿನ್ನಿ, ಮಲ್ಲಯ್ಯ ನಾಯಕ್ ವಕೀಲರು, ಫಕೀರಪ್ಪ ನಾಯಕ್ ರಾಮತ್ನಾಳ್ ಸೇರಿದಂತೆ ಇತರರು ಇದ್ದರು.
Sindhanur ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಸಮಗ್ರವಾಗಿ ಸುಧಾರಿಸಿ ಸಾರ್ವಜನಿಕರಿಗೆ ಗುಣಮಟ್ಟದ ಚಿಕಿತ್ಸೆ ಸೌಲಭ್ಯ ಒದಗಿಸಬೇಕು ಹಾಗೂ ಕರ್ತವ್ಯದ ಅವಧಿಯಲ್ಲಿ ಖಾಸಗಿ ಕ್ಲಿನಿಕ್ ನಡೆಸುವವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಸಿಪಿಐಎಂಎಲ್ ಲಿಬರೇಷನ್ ವತಿಯಿಂದ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಸುರೇಶ್ ಗೌಡ ಅವರ ಮುಖಾಂತರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಅವರಿಗೆ ಇಂದು ಮನವಿ ರವಾನಿಸಲಾಯಿತು.
ಸಿಪಿಐಎಂಎಲ್ ಲಿಬರೇಷನ್ ಜಿಲ್ಲಾ ಕಾರ್ಯದರ್ಶಿ ನಾಗರಾಜ್ ಪೂಜಾರ್ ಮಾತನಾಡಿ, Sindhanur ನಗರದ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರು ಸಮಯಕ್ಕೆ ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗುತ್ತಿಲ್ಲ. ಚಿಕಿತ್ಸೆ ಪಡೆಯಲು ರೋಗಿಗಳು ವೈದ್ಯರಿಗಾಗಿ ದಿನವೂ ಗಂಟೆಗಟ್ಟಲೆ ಕಾಯುವಂತಾಗುತ್ತದೆ. ಔಷಧ ಕೊರತೆ, ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳ ನಡುವಿನ ಹೊಂದಾಣಿಕೆ ಸಮಸ್ಯೆ ಸೇರಿದಂತೆ ಹಲವು ವಿಷಯಗಳ ಕುರಿತು ಮೇಲಿಂದ ಮೇಲೆ ನಾಗರಿಕರಿಂದ ವ್ಯಾಪಕ ಆರೋಪಗಳು ಕೇಳಿಬಂದಿವೆ. Sindhanur ಸಾರ್ವಜನಿಕ ಆಸ್ಪತ್ರೆಯು ಬಡಜನರಿಗೆ ಚಿಕಿತ್ಸಾ ಸೌಲಭ್ಯ ಒದಗಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಚೀಟಿ ಕೌಂಟರ್ನ ಮುಂದೆ ನಿಂತು ಚೀಟಿ ಪಡೆದು ವೈದ್ಯರ ಕೊಠಡಿಯತ್ತ ಹೋದರೆ ಮುಚ್ಚಿದ ಬಾಗಿಲು ಇಲ್ಲವೇ ಬಾಗಿಲು ತೆರೆದಿದ್ದರೂ ವೈದ್ಯರ ಖಾಲಿ ಚೇರ್ ಕಂಡುಬರುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಸಿಪಿಐಎಂಎಲ್ ಲಿಬರೇಷನ್ ಮುಖಂಡ ಬಸವರಾಜ ಕೊಂಡಿ ಮಾತನಾಡಿ, ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿನಲ್ಲಿ ಇತ್ತೀಚೆಗೆ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಸಾರ್ವಜನಿಕ ಸೇವೆಗೆ ಒದಗಿಸಲಾಗಿದೆ. ಆದರೆ ಹೊಸ ಆಸ್ಪತ್ರೆಯಲ್ಲಿ ಇನ್ನೂ ಹಲವು ಕೊರತೆಗಳಿದ್ದು, ಇದರಿಂದ ಮಹಿಳೆಯರು ಮತ್ತು ಮಕ್ಕಳಿಗೆ ಗುಣಮಟ್ಟದ ಚಿಕಿತ್ಸೆ ದೊರೆಯುತ್ತಿಲ್ಲ. ಅರವತ್ತು ಬೆಡ್ಡಿನ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಇದುವರೆಗೂ ಪೂರ್ಣ ಪ್ರಮಾಣದ ವೈದ್ಯರು, ಸಿಬ್ಬಂದಿಯನ್ನು ನೇಮಕ ಮಾಡಿಲ್ಲ. ಅಗತ್ಯ ಮೂಲ ಸೌಕರ್ಯಗಳ ಕೊರತೆ ಕಾಡುತ್ತಿದೆ. ಇದರಿಂದ ಮಹಿಳಾ ರೋಗಿಗಳು ಸಮಸ್ಯೆ ಅನುಭವಿಸುತ್ತಿದ್ದಾರೆಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ತಾಲೂಕಾ ಕಾರ್ಯದರ್ಶಿ ಬಸವರಾಜ್ ಬೆಳಗುರ್ಕಿ, ಸದಸ್ಯರಾದ ರಾಘವೇಂದ್ರ ಉತ್ಪಳ್, ಶ್ರೀನಿವಾಸ್ ಬುಕ್ನಟ್ಟಿ, ಮಹಾದೇವ್ ಅಮರಾಪುರ್, ಕಂಟಪ್ಪ ರೈತನವರ್ ಕ್ಯಾಂಪ್ ಸೇರಿದಂತೆ ಇನ್ನಿತರರು ಇದ್ದರು.
ತಾಲೂಕಿನ ಅಲಗನೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕನ್ನಾರಿ ಗ್ರಾಮದ ನಾಲಾ ಹೂಳೆತ್ತುವ ಕಾಮಗಾರಿ ಸ್ಥಳದಲ್ಲಿ ಗ್ರಾಮದ ನರೇಗಾ ಯೋಜನೆಯ ಕೂಲಿ ಕಾರ್ಮಿಕರೊಂದಿಗೆ ರೋಜ್ಗಾರ್ ದಿವಸ್ ಆಚರಣೆಯ ಜೊತೆಗೆ ಎನ್ಎಂಎಂಎಸ್ ತಂತ್ರಾಂಶದಲ್ಲಿ ಕಡ್ಡಾಯವಾಗಿ ಎರಡು ಬಾರಿ ಹಾಜರಾತಿ ದಾಖಲಿಸುವ ಕುರಿತು ಮಾಹಿತಿ ನೀಡಲಾಯಿತು.
ನರೇಗಾ ಯೋಜನೆಯಡಿ ದಿನದ ಕೂಲಿ ದರವನ್ನು ಮುನ್ನೂರ ಎಪ್ಪತ್ತಕ್ಕೆ ಹೆಚ್ಚಳ ಮಾಡಿ ಆದೇಶ ಹೊರಡಿಸಿ ಸರ್ಕಾರ ಕೂಲಿಕಾರರಿಗೆ ಸಿಹಿ ಸುದ್ದಿ ನೀಡಿದೆ. ಸ್ತ್ರೀ ಚೇತನ ಅಭಿಯಾನದಡಿ ಗಂಡು ಮತ್ತು ಹೆಣ್ಣಿಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಸಮಾನ ಕೂಲಿ ಇದ್ದು, ಗ್ರಾಮೀಣ ಪ್ರದೇಶದ ಪ್ರತಿ ಅರ್ಹ ಕುಟುಂಬಕ್ಕೂ ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನ ಕೆಲಸ ಕೊಡಲಾಗುತ್ತದೆ. ಒಂದು ಕುಟುಂಬ ವರ್ಷದಲ್ಲಿ ನೂರು ದಿನ ಕೆಲಸ ಮಾಡಿದರೆ ಮೂವತ್ತೇಳು ಸಾವಿರ ರೂಪಾಯಿಗಳು ಕೂಲಿ ಹಣ ಪಡೆದುಕೊಳ್ಳಬಹುದಾಗಿದೆ. ಇದೇ ವೇಳೆ ಪ್ರಧಾನಮಂತ್ರಿ ಭೀಮಾ ಸುರಕ್ಷಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯ ಕುರಿತು ಮಾಹಿತಿ ನೀಡಲಾಯಿತು. ಸಾಮಾಜಿಕ ಭದ್ರತೆ ಕಲ್ಪಿಸಲು ಯೋಜನೆಯಡಿ ಅರವತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು, ವಿಶೇಷ ಚೇತನರು ಹಾಗೂ ಗರ್ಭಿಣಿಯರಿಗೆ ಶೇಕಡ ಐವತ್ತರಷ್ಟು ಕೆಲಸ ಮಾಡಿದರೂ ಪೂರ್ಣ ಪ್ರಮಾಣದ ಕೂಲಿ ನೀಡಲಾಗುತ್ತದೆ. ಮೂರು ವರ್ಷದೊಳಗಿನ ಮಕ್ಕಳನ್ನು ಶಿಶುಪಾಲನಾ ಕೇಂದ್ರದಲ್ಲಿ ಬಿಟ್ಟು ಬರಬೇಕು. ಹದಿನೆಂಟು ವರ್ಷದೊಳಗಿನ ಮಕ್ಕಳನ್ನು ಕೆಲಸಕ್ಕೆ ಕರೆದುಕೊಂಡು ಬರಬಾರದೆಂಬ ಮಾಹಿತಿ ನೀಡಲಾಯಿತು. ಎನ್ಎಂಎಂಎಸ್ ಹಾಜರಾತಿಯನ್ನು ಎರಡು ಬಾರಿ ಕಡ್ಡಾಯವಾಗಿ ತೆಗೆದುಕೊಳ್ಳಲು ಸಿಬ್ಬಂದಿಗಳಿಗೆ ತಿಳಿಸಿ, ಈ ಸಂದರ್ಭದಲ್ಲಿ ಮುನ್ನೂರ ಹದಿನೇಳು ಕೂಲಿಕಾರರು ಹಾಜರಿದ್ದರು. ಜನರಿಗೆ ಕೆಲಸ ಮುಗಿದ ಕೂಡಲೇ ನಮೂನೆ ಆರನ್ನು ಕೊಟ್ಟು ಮತ್ತೆ ಕೆಲಸ ಕೊಡುತ್ತೇವೆ ಎಂದು ತಿಳಿಸಿ, ಇ ಕೆ ವೈ ಎಸ್ ಮಾಹಿತಿ ಪಡೆದು ಶೇಕಡಾ ತೊಂಬತ್ಮೂರಷ್ಟು ಈಗಾಗಲೇ ಪ್ರಗತಿ ಸಾಧಿಸಿದ್ದು, ಉಳಿದಂತೆ ತಮ್ಮ ಗುರಿಗನುಗುಣವಾಗಿ ಪ್ರಗತಿ ಸಾಧಿಸಿ ಬಾಕಿ ಉಳಿಯಲು ಕಾರಣಗಳನ್ನು ಪ್ರತ್ಯೇಕವಾಗಿ ವಿಂಗಡಿಸಿ ವರದಿ ನೀಡಲು ತಿಳಿಸಲಾಯಿತು.
ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಯದಲ್ಲಿ ತೊಡಗಿರುವ ಕಾರ್ಮಿಕರು ಇಂದು ದಿದ್ಗಿ ಗ್ರಾಮದಲ್ಲಿ ಸಿಐಟಿಯು ಸಂಘಟನೆಯ ನೇತೃತ್ವದಲ್ಲಿ ಸಮೃದ್ಧಿ ಕಟ್ಟಡ ಕಾರ್ಮಿಕರ ಘಟಕವನ್ನು ಪ್ರಾರಂಭಿಸಿದ್ದು, ಕಾರ್ಯಕ್ರಮವನ್ನು ಕಾರ್ಮಿಕ ನಿರೀಕ್ಷಕರಾದ ವಿಜಯಲಕ್ಷ್ಮಿ ವಿ ಗೋವಿಂದ್ ಉದ್ಘಾಟಿಸಿದರು. ಉಟಕನೂರು ಮಹಾಸ್ವಾಮಿಗಳು ಶುಭ ಹಾರೈಸಿದರು.
ದಿದ್ಗಿಯ ಮರಿಬಸವಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ದಿದ್ಗಿ ಮತ್ತು ಸುತ್ತಮುತ್ತ ಕಟ್ಟಡ ಕಾರ್ಯದಲ್ಲಿ ತೊಡಗಿರುವ ಕಾರ್ಮಿಕರು ಸೇರಿಕೊಂಡು ಸಮೃದ್ಧಿ ಕಟ್ಟಡ ಕಾರ್ಮಿಕರ ಸಂಘವನ್ನು ಸಿಐಟಿಯು ಸಂಘಟನೆಯಡಿಯಲ್ಲಿ ಪ್ರಾರಂಭಿಸಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಹಾರೈಸಿದ ಉಟಕನೂರಿನ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ನಾಡಿನಲ್ಲಿ ಎಲ್ಲ ದೇವಸ್ಥಾನ, ಚರ್ಚ್, ಮಸೀದಿ ನಿರ್ಮಿಸುವವರು ನೀವು. ಎಲ್ಲರೂ ಸಹಬಾಳ್ವೆಯಿಂದ ಬದುಕಬೇಕು. ನಿಮ್ಮ ಸಮಸ್ಯೆಗೆ ಸರ್ಕಾರ ಸ್ಪಂದಿಸಬೇಕು ಎಂದರು.
ಇವರ ಸೇವೆ ಎಂತದಪ್ಪ ಅಂತಂದ್ರೆ, ಇವತ್ತು ಸಮಾಜ ಕಟ್ಟಬೇಕಾದ್ರೆ, ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಮತ್ತು ಸಮಾಜದಲ್ಲಿರುವಂತಹ ಇವತ್ತು ಮಂದಿರ, ಮಸೀದಿ, ಚರ್ಚು, ಗುಡಿ, ಗುಂಡಾರ, ಮನೆಗಳನ್ನ ಭವ್ಯವಾಗಿ ಒಂದು ತಲೆ ಎತ್ತಿ ನೋಡುವಂತ ಕಾರ್ಯವನ್ನು ಯಾರು ನಿರ್ಮಾಣ ಮಾಡ್ತಾರೆ ಅಂದ್ರೆ ನಮ್ಮ ಕಟ್ಟಡ ನಿರ್ಮಾಣ ಮಾಡ್ತಾರೆ. ಯಾಕೆಂತಂದ್ರೆ ಅವರ ಶ್ರಮ, ಇವತ್ತು ನೀವೆಲ್ಲರೂ ಶ್ರಮಜೀವಿಗಳು. ಇವತ್ತು ಎಲ್ಲಿ ದೇವರದನ ಅಂತಂದ್ರೆ ಇವತ್ತು ನಿಮ್ಮಂತರ ಹೃದಯದಲ್ಲಿ ಇದ್ದಾನೆ ಅಂತ ಹೇಳ್ಬೇಕಾಗತ್ತೆ. ಅಂತ ಒಂದು ಶ್ರಮ ವಹಿಸಿ ಇವತ್ತು ಸುಂದರವಾದ ಸಮಾಜದಲ್ಲಿ ನಿರ್ಮಾಣ ಮಾಡುವಂತ ಎಲ್ಲಾ ಕಟ್ಟಡಗಳು ಕೂಡ ನಾವು ನೋಡ್ತಾ ಇದ್ದೇವೆ. ಅಂತ ಶ್ರಮಜೀವಿಗಳು ನೀವು ಇಂದು ಉದ್ಘಾಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಇದು ಬಹಳ ಸಂತೋಷ. ಇವತ್ತು ಸರ್ಕಾರದ ಕಡೆ ಆಗಿರ್ಬೋದು, ಎಲ್ಲರ ಒಂದು ಸರ್ಕಾರದ ಒಂದು ಕಡೆಯಿಂದ ನಿಮಗೂ ಕೂಡ ಒಂದು ನಿರ್ಮಾಣ ಕಾರ್ಯದಲ್ಲಿ ಅನೇಕ ರೀತಿಯ ತೊಂದರೆಗಳಾಗ್ತವೆ. ಆ ತೊಂದರೆಗಳಾದಂತ ಸಂದರ್ಭದಲ್ಲಿ ಸರ್ಕಾರದ ಕಡೆಯಿಂದ ಕೂಡ ನಿಮಗೆ ಒಂದು ಒಳ್ಳೆಯ ರೀತಿಯಾಗಿ ಬೆಲೆ ಕೊಡುವಂತ ಕಾರ್ಯ ಸರ್ಕಾರದ ಕಡೆಯಿಂದ ಆಗಬೇಕು. ನಿಮ್ಮ ಕೆಲಸ ದೇವರ ಕೆಲಸ ಆಗಿರುವುದರಿಂದ ನಿಮಗೆ ಆ ದೇವರ ಕೃಪೆ ಸದಾಕಾಲ ಇರಲಿ. ಕಾಲ ಕಾಲಕ್ಕೆ ತಕ್ಕಂತೆ ನಿಮ್ಮೆಲ್ಲರಿಗೂ ಕೂಡ ಆರೋಗ್ಯ ಭಾಗ್ಯ ಲಭಿಸಿ ಸಮಾಜದಲ್ಲಿ ನಿರ್ಮಾಣ ಆಗುವಂತ ಎಲ್ಲಾ ಕೆಲಸಗಳು ಕೂಡ ನಿಮ್ಮಿಂದ ಆಗ್ತವೆ ಎನ್ನುವಂತ ಈ ಮಾತನ್ನ ಸಂದರ್ಭದಲ್ಲಿ ತಿಳಿಸಿ, ವಿಶೇಷವಾಗಿ ಇಂದಿನ ದಿನ ಈ ಸಮಾರಂಭಕ್ಕೆ ಬಂದರೂ ಕೂಡ ನಮಗೂ ಕೂಡ ಬಹಳ ಸಂತೋಷ ಆಗಿದೆ. ಹಾಗಾಗಿ ಎಲ್ಲರಿಗೂ ಕೂಡ ಶುಭವಾಗಲಿ, ಒಳ್ಳೆಯದಾಗಲಿ ಎನ್ನುವಂತ ಮಾತನ್ನು ತಿಳಿಸಿ.
ಸಿಐಟಿಯು ಹಾಗೂ ಸಿಡಬ್ಲ್ಯೂಎಫ್ಐ ಮುಖಂಡರಾದ ಶಬ್ಬೀರ್ ಜಾಲಹಳ್ಳಿ, ರುದ್ರಪ್ಪ ನಾಯಕ್, ನಿಂಗಪ್ಪ ಚಲವಾದಿ ಮಾತನಾಡಿ, ಸಂಘಟನೆ ಪ್ರಾಮುಖ್ಯತೆ, ಸಂಘಟನೆ ಕಟ್ಟಡ ಕಾರ್ಮಿಕರಾಗಿ ಹಮ್ಮಿಕೊಂಡ ಹೋರಾಟಗಳು ಹಾಗೂ ಸಂಘಟನೆ ಮಹತ್ವವನ್ನು ಹೇಳುವ ಮೂಲಕ ಬಲಿಷ್ಠ ಸಂಘಟನೆ ಕಟ್ಟಿ ಎಲ್ಲ ಕಾರ್ಮಿಕರಿಗೆ ಸರ್ಕಾರದ ಸವಲತ್ತುಗಳನ್ನು ದೊರಕಿಸಿಕೊಡಲು ದಿದ್ಗಿ ಗ್ರಾಮ ಘಟಕದ ಪದಾಧಿಕಾರಿಗಳು ಶ್ರಮವಹಿಸಬೇಕು ಎಂದರು.
ಸಮೃದ್ಧಿ ಕಟ್ಟಡ ಕಾರ್ಮಿಕರ ಒಂದು ಸಂಘ ಕಟ್ಕೊಂಡಿದ್ರೆ ಆ ಕಟ್ಟಡದಲ್ಲಿ ಇರ್ತಕ್ಕಂತ ಒಂದು ಸಂಘಟನೆ ಸ್ವಲ್ಪ ಚೇಂಜಸ್ ಆಗುತ್ತೆ. ಈ ಒಂದು ನಮ್ಮ ಸಿ I T U ಸಂಘಟನೆಯಲ್ಲಿ ಬರ್ತಕ್ಕಂತ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರು ಸಂಘ ಬಹಳಷ್ಟು ದೊಡ್ಡದಾದಂತ ಒಂದು ಸಂಘ. ಈ ಸಂಘದಲ್ಲಿ ಸುಮಾರು ಐವತ್ತೆರಡು ಸಂಘಟನೆಗಳು ಈ ಒಂದು ಕೆಲಸ ಮಾಡ್ತಾ ಇದ್ದಾವೆ. ಈ ಒಂದು ಸಂಘಟನೆ ಅಂದ್ರೆ ಪ್ರತಿ ಹಳ್ಳಿಯಲ್ಲೆಲ್ಲ, ಪ್ರತಿ ಒಂದು ನಗರದಲ್ಲೆಲ್ಲ, ಇಡೀ ದೇಶಾದ್ಯಂತ ಇರ್ತಕ್ಕಂತ ಒಂದು ಸಿ I T U ಮತ್ತು ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘ. ಇಂಥ ಒಂದು ಸಂಘಟನೆಯಲ್ಲಿ ನಿಮ್ಮ ಒಂದು ಸಣ್ಣ ಒಂದು ಗ್ರಾಮದಿಂದ ಹಿಡಿದು ದಿಲ್ಲಿವರೆಗೆ ಇವತ್ತು ಸಂಘಟನೆ ಐತೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಿದ್ದೇನೆ. ಯಾಕೆಂದ್ರೆ ಈ ಸಂಘಟನೆ ನಿಜವಾದ ಕಾರ್ಮಿಕರಿಗೆ ಮಾತ್ರ ಈ ಒಂದು ಸಂಘಟನೆಯಲ್ಲಿ ಇರ್ಲಿಕ್ಕೆ ಅನುಕೂಲ ಐತೆ. ಅಂತ ವ್ಯಕ್ತಿಗಳಿಗೆ ಒಂದು ಇಂಥ ಸವಲತ್ತುಗಳು ಅವರಿಗೆ ಒದಗಿಸಿ ಕೊಡುವಲ್ಲಿ ಈ ಸಂಘಟನೆ ಬಹಳಷ್ಟು ಶ್ರಮ ಪಟ್ಟಿದಂತ ಹೇಳಲಿಕ್ಕೆ ಬಯಸ್ತೀವಿ.
ಸಣ್ಣ ಈರಣ್ಣ ಮೇಸ್ತ್ರಿ ಅಧ್ಯಕ್ಷರಾಗಿ, ಇಸ್ಮಾಯಿಲ್ ಮೇಸ್ತ್ರಿ ಉಪಾಧ್ಯಕ್ಷರಾಗಿ, ಯಮನೂರ್ ಮೇಸ್ತ್ರಿ ಕಾರ್ಯದರ್ಶಿಯಾಗಿ, ವಿಜಯಕುಮಾರ್ ಮೇಸ್ತ್ರಿ, ಬಸವರಾಜ್ ಬಸವರಾಜ್ ಮಾಕಾಪೂರ್, ರಾಜಾ ಕುಂಬಾರ್, ಶರಣಪ್ಪ ನಾಯಕ್, ವೆಂಕಟೇಶ್ ಉಪ್ಪಾರ್, ಚನ್ನಪ್ಪ ಜಾಲವಾಡಗಿ, ಬೀರ್ಲಿಂಗಪ್ಪ ಕಡ್ಲಿ, ಹನುಮಂತ ಚಲುವಾದಿ ಮತ್ತು ಅಹಮ್ಮದ್ ಸದಸ್ಯರಾಗಿ ಆಯ್ಕೆ ಮಾಡಲಾಗಿದೆ ಎಂದು ಅಧ್ಯಕ್ಷರು ತಿಳಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಕೆಪಿಆರ್ಎಸ್ ಮುಖಂಡ ಬಸವರಾಜರಾಯಗೌಡ ಕಲ್ಲೂರ್, ದಿದಿ ಗ್ರಾಮದ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಸದಸ್ಯರು, ವಕೀಲರು, ಊರಿನ ಗಣ್ಯರು, ಸಮಾಜದ ಮುಖಂಡರು ವೇದಿಕೆಯಲ್ಲಿ ಇದ್ದರು. ಎಲ್ಲರಿಗೂ ಸನ್ಮಾನಿಸಿ ಗೌರವಿಸಲಾಯಿತು.
ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಇತರರಿಗೆ ಮಾರಾಟ ಮಾಡಿದ ಆರೋಪದ ಮೇಲೆ ನಗರ ಪೊಲೀಸ್ ಠಾಣೆಯಲ್ಲಿ ನಾಲ್ಕು ಜನರ ವಿರುದ್ಧ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾದ ಅಂಶ ಬೆಳಕಿಗೆ ಬಂದಿದ್ದು, ನ್ಯಾಯಕ್ಕಾಗಿ ಆಸ್ತಿ ಮಾಲೀಕ ಖಾಜಾ ಪಾಷಾ ಪರದಾಡುತ್ತಿದ್ದಾನೆ.
ನಗರದ ಬಡಿಬೇಸ್ ವಾರ್ಡಿನ ನಿವಾಸಿ ಖಾಜಾ ಪಾಷಾ ತಂದೆ ಅಮೀರ್ ಸಾಬ್ ಸಾಕಿನ್ ಕಲಬುರ್ಗಿ ನಗರದ ಎಪಿಎಂಸಿ ಹಿಂದುಗಡೆ ಭಗೀರಥ ಕಾಲೋನಿ ಇಂದಿರಾನಗರ್ ವಾರ್ಡ್ ನಂಬರ್ ಹದಿಮೂರರಲ್ಲಿ ಏಳು ಗುಂಟೆ ಜಮೀನಿನಲ್ಲಿ ಲೇಔಟ್ ನಿರ್ಮಾಣ ಮಾಡಿ ಅದರಲ್ಲಿ ಪಾರ್ಕಿಗೆ ಜಾಗ ಬಿಟ್ಟ ಉಳಿದ ಜಮೀನಿನಲ್ಲಿ ನೂರ ಇಪ್ಪತ್ತ್ಮೂರು ಪ್ಲಾಟ್ಗಳನ್ನು ಮಾಡಲಾಗಿದ್ದು, ಅದರಲ್ಲಿ ಪ್ಲಾಟ್ ನಂಬರ್ ಮೂರು ಖಾಜಾ ಪಾಷಾ ಹಾಗೂ ಅವರ ತಂಗಿ ನೂರ್ಜಹಾ ಬೇಗಂ ಹೆಸರಿನಲ್ಲಿ ಜಂಟಿ ಖಾತೆ ಇದೆ. ನನ್ನ ಹಾಗೂ ನನ್ನ ತಂಗಿ ಹೆಸರಿನಲ್ಲಿ ಜಂಟಿ ಖಾತೆಯಾಗಿರೋ ಪ್ಲಾಟ್ ನಂಬರ್ ಮೂರನ್ನು ಎರಡು ನೂರು ರೂಪಾಯಿ ಬಾಂಡ್ ಮೇಲೆ ನನ್ನ ಹಾಗೂ ನನ್ನ ತಂಗಿಯ ಫೋರ್ಜರಿ ಸಹಿ ಮಾಡಿ ನಕಲಿ ದಾಖಲೆ ಸೃಷ್ಟಿಸಿದ ಅಖ್ತರ್ ಸಾಬ್ ತಂದೆ ಶೇಖಾವಲಿ ಕಸ್ಬವಾಡಿ, ಮೊಹಮ್ಮದ್ ರಶೀದ್ ಪಾಷಾ ಪಟೇಲ್ವಾಡಿ, ಎಚ್ ಹುಸೇನ್ ಇಂದಿರಾನಗರ್, ನಯೀಂ ಪಾಷಾ ತಂದೆ ಮುರ್ತುಜಾ ಸಾಬ್ ಇವರೆಲ್ಲರೂ ಸೇರಿಕೊಂಡು ಅಖ್ತರ್ ಸಾಬ್ ಹಾಗೂ ಮೊಹಮ್ಮದ್ ರಶೀದ್ ಪಾಷಾಗೆ ಖರೀದಿ ಮಾಡಿ ಕೊಟ್ಟಿದ್ದಾರೆ. ನನ್ನ ಸಹಿ ಫೋರ್ಜರಿ ಮಾಡಿ ನಕಲಿ ದಾಖಲೆ ಸೃಷ್ಟಿಸಿ ಪ್ಲಾಟ್ ಮಾರಾಟ ಮಾಡಿದವರ ಮೇಲೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳುವಂತೆ ಖಾಜಾ ಪಾಷಾ ನಗರದ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾನೆ. ನಯೀಂ ಪಾಷಾ, ಅಖ್ತರ್ ಸಾಬ್, ಮೊಹಮ್ಮದ್ ರಶೀದ್ ಪಾಷಾ, ಎಚ್ ಹುಸೇನ್ ಇವರ ಮೇಲೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ.
ನಮಸ್ಕಾರ ಸರ್, ನನ್ನ ಹೆಸರು ಖಾಜಾ ಪಾಷಾ, ಸನ್ ಆಫ್ ಅಮೀರ್ ಸಾಬ್. ನಾನು ಸಾಕಿನ್ ಸಿಂಧನೂರು, ರಾಯಚೂರು ಡಿಸ್ಟಿಕ್ ಸಿಂಧನೂರಿನಲ್ಲಿ ವಾಸ ಮಾಡ್ತಿದ್ದೆ. ಈಗ ಗುಲ್ಬರ್ಗದಲ್ಲಿ ಬಿಸ್ನೆಸ್ ಮಾಡ್ಕೊಂಡು ಅಲ್ಲಿ ವಾಸ ಇದ್ದೀನಿ ಸರ್. ನಮ್ಮ ಏಳೆಂಟು ಗುಂಟೆ ತಾಯಿ ಆಸ್ತಿ ಇತ್ತು Sindhanur A P M C ಹಿಂದ್ಗಡೆ ಬ ಭಗೀರಥ ಕಾಲೋನಿ ಬಗ್ಲ. ಅಲ್ಲಿ ನಾವು ಅದನ್ನು ಲೇಔಟ್ ಮಾಡಿ ಮೂರು ಪ್ಲಾಟ್ ಮಾಡಿದ್ವಿ, ಒಂದು ಪಾರ್ಕ್ ಮಾಡಿದ್ವಿ ಸರ್. ಇದರಲ್ಲಿ ಮೂರನೇ ಮೂ ಪ್ಲಾಟ್ ನಂಬರ್ ಮೂರರಲ್ಲಿ ಏನು ಮಾಡಿದ್ದಾರೆ, ಹೆಚ್ ಹುಸೇನ್ ಅನ್ನೋರು ಆರೋಪಿ ನಂಬರ್ ಮೂರನೇದು ಹೆಚ್ ಹುಸೇನ್ ಅವರು ಎರಡು ನೂರು ರೂಪಾಯಿ ಬಾಂಡ್ನಲ್ಲಿ ನನ್ನ ಸೈನ್ ಒಂದೇ, ಇದು ಪ್ರಾಪರ್ಟಿ ನಂದು ಅವ್ರು ನನ್ನ ತಂಗಿ ಇಬ್ಬರದು ಜಾಯಿಂಟ್ ಪ್ರಾಪರ್ಟಿ ಇತ್ತು. ಇದ್ದರೂ ಕೂಡ ಅದರಲ್ಲಿ ಎರಡು ನೂರು ರೂಪಾಯಿ ಬಾಂಡ್ನಲ್ಲಿ ನಂದು ಒಂದೇ ಕೋಟಿ ಸಹಿ ಡ ಫೋರ್ಜರಿ ಮಾಡಿ ಎರಡು ನೂರು ರೂಪಾಯಿಗೆ ನಾಲ್ಕು ಲಕ್ಷಕ್ಕೆ ಅಡ್ವಾನ್ಸ್ ತೊಗೊಂಡು ಹನ್ನೆರಡು ಲಕ್ಷ ಮಾರಿನ ಅಂತೇಳಿ ಆ, ಸುಳ್ಳು ದಾಖಲೆ ಸೃಷ್ಟಿಸಿ ನನ್ನ ಮೇಲೆ ಅವರು ಪ್ಲಾಟ್ ತೊಗೊಂಡಿನಂತ ಮಾಡ್ಯಾರ. ಮಾಡಿದ ಮೇಲೆ ನನಗೆ ಕೋರ್ಟಿಂದ ಸಮನ್ಸ್ ಬಂದಿತ್ತು ಸಿವಿಲ್ ಸೂಟ್ನಲ್ಲಿ. ಆವಾಗ ನಾನು ಯಾವುದೇ ಥರದ ಇವ್ರಿಗೆ ಮಾರಿದಿಲ್ಲ. ಇದರಲ್ಲಿ ಮುಖ್ಯವಾದ ವಿಷಯ ಏನಂದರೆ, ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಾನು ಈ ಪ್ರಾಪರ್ಟಿಯನ್ನು ಬೇರೆಯವ್ರಿಗೆ ಖರೀದಿ ಕರಾರು ಪತ್ರ ಮಾಡಿಬಿಟ್ಟಿದ್ದೀನಿ. ಅವರಿಗೆ ಹತ್ತು ಲಕ್ಷ ರೂಪಾಯಿ ಇಪ್ಪತ್ತು ಲಕ್ಷಕ್ಕೆ ಮಾರಿ ಹತ್ತು ಲಕ್ಷ ಅಡ್ವಾನ್ಸ್ ತೊಗೊಂಡಿದ್ದೀನಿ ಅವ್ರ ತಲ್ಲಿ. ಆದರೂ ಇಪ್ಪತ್ತೆರಡರಲ್ಲಿ ಇವರು ಎರಡು ರೂಪಾಯಿ ಬಾಂಡ್ ಮೇಲೆ ಕೋಟಿ ಸಹಿ ದ- ಸೃಷ್ಟಿಸಿ ನನಗೆ ಮೋಸ ಮಾಡಿ ಈ ಥರ ಇವರು ಆರೋಪಿ ನಂಬರ್ ಅಖ್ತರ್ ಪಾಷಾ, ಅಖ್ತರ್ ಸಾಬ್, ಮೊಹಮ್ಮದ್ ರಶೀದ್ ಹಾಗೂ ಹುಸೇನ್ ಹೆಚ್ ಹುಸೇನ್ ಹಾಗೂ ನಹೀಂ ಪಾಷಾ ಇವರೆಲ್ಲರೂ ಬಡವರಿಗೆ, ಮುಗ್ಧರಿಗೆ, ತಿಳುವಳಿಕೆ ಇಲ್ಲಾರ್ದವರಿಗೆ, ಅನಕ್ಷತ್ರರಿಗೆ, ಯಾರು ಊರದಲ್ಲಿ ಇಲ್ಲ, ಯಾರ ಪ್ರಾಪರ್ಟಿ ಕಬಳ್ಕೋಬೇಕನ್ನೋನು ಸಿಂಧನೂರು ನಗರದಲ್ಲಿ ಇದು ಅತಿ ಹೆಚ್ಚು ನಡೀತಾ ಇದೆ ಸರ್. ಆದ್ದರಿಂದ ನಾನು ಸಿಂಧನೂರು ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್ ಅವ್ರ ಮೇಲೆ ಅಗ್ನೆಸ್ಟ್. ಕೊಟ್ಟಾಗ ಅವರು ಎಫ್ ಐ ಆರ್ ಮಾಡಿದ್ದಾರೆ ಇವರೆಲ್ಲ.
ಮತ್ತೊಮ್ಮೆ ಮುಖ್ಯಾಂಶಗಳು.
ವಿದ್ಯಾರ್ಥಿನಿಯರ ವಸತಿ ನಿಲಯಕ್ಕೆ ಬಸ್ ಸೌಕರ್ಯ ಕಲ್ಪಿಸಿಕೊಡಲು ವಾಲ್ಮೀಕಿ ಸಮುದಾಯದಿಂದ ಮನವಿ. ಸಾರ್ವಜನಿಕ ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ಅವ್ಯವಸ್ಥೆ ಸರಿಪಡಿಸಿ ಸಿಪಿಐಎಂಎಲ್ ಲಿಬರೇಷನ್ ಆಗ್ರಹ. ಅಲಬನೂರು ಗ್ರಾಮ ಪಂಚಾಯಿತಿಯಲ್ಲಿ ರೋಜ್ಗಾರ್ ದಿವಸ್ ಆಚರಣೆ. ದಿದ್ಗಿ ಗ್ರಾಮದಲ್ಲಿ ಸಮೃದ್ಧಿ ಕಟ್ಟಡ ಕಾರ್ಮಿಕರ ಸಂಘ ಅಸ್ತಿತ್ವಕ್ಕೆ ಶುಭ ಹಾರೈಸಿದ ಉಟಕನೂರು ಮಹಾಸ್ವಾಮಿಗಳು. ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಮಾರಾಟ ಮಾಡಿದ ನಾಲ್ವರ ಮೇಲೆ ಪ್ರಕರಣ ದಾಖಲು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.